ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರಿಸೋದ್ರಲ್ಲಿ ನಿಮ್ಮ ಪ್ರಾಣಕ್ಕೂ ನಿಮ್ಮ ಕುಟುಂಬಕ್ಕೂ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ. ನಮಗೆ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ.
ನೋಡಿ ನೋಡಿ ಮಕ್ಕಳು ನಿದ್ದೆ ಹತ್ತೈತ್ರಿ ನಮ್ಗೆ. ಎಲ್ಲಾರು ಗಾಬರಿ ಆಗಿ ಒದ್ರ್ಯಾಡ ಮುಂದೆ ಹೋಗಿ ನೋಡ್ತೇವಿ. ಇಲ್ಲ ಇಲ್ಲ ಸರ್, ಬಿದ್ದು ಬಿಟ್ಟಾರ ಮೂರು ಗೌಡ್ರು.
ಒಂದ್ಸಲನಾರ ಯಶ್ ನಾನು ನೋಡ್ತೇನೆ ಅಂದಿದ್ರಿ ಸರ, ಆದ್ರೆ ಎಸ್ಸ ಇಲ್ಲಿ ಮಠ ಮನೆ ಮಠ ಬಂದ್ರೆ.
ಮ್ಯಾಗ ಹಿಡ್ಕೊಂಡು ಹೋಗೋವಾಗ ತಂತಿ ಹಿಡಿದು ಕರೆಂಟ್ ಹಿಡಿದು ಬಿಡ್ತಂತೆ ರೀ ಅದಕ್ಕೆ ಬ್ಯಾನರ್ಗೆ.
ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರಿಸೋದ್ರಲ್ಲಿ ನಿಮ್ಮ ಪ್ರಾಣಕ್ಕೂ ನಿಮ್ಮ ಕುಟುಂಬಕ್ಕೂ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ. ನಮಗೆ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ. ನಿಮಗೆ ನಮ್ಮ ಮೇಲೆ ಪ್ರೀತಿ ಗೌರವ ಇದ್ರೆ ಫಸ್ಟ್ ಜವಾಬ್ದಾರಿಯಿಂದ ನಡ್ಕೊಳ್ಳಿ.
ಗದಗ ಜಿಲ್ಲೆಯ ಏನು ಲಕ್ಷ್ಮೇಶ್ವರ ತಾಲೂಕಿನ ಸೂರುಣಿಗೆಯಲ್ಲಿ ಯಶ್ನ ಒಂದು ಬರ್ತ್ಡೇ ಮಾಡುವ ಒಂದು ಸನ್ನಿಹದ ಸಂದರ್ಭದಲ್ಲಿ ಏನು ಮೂರು ಜನ ವಿದ್ಯುತ್ ಶಾಖೆಗೆ ಒಳಗಾಗಿ ಮೂರು ಜನ ಯುವಕರು ಸಾವನ್ನಪ್ಪಿದ್ದಾರೆ.
ನಾವು ಅಲ್ಲಿ ಸರ ಬ್ಯಾನರ್ ತೊಗೊಂಬಂದು ಅಲ್ಲಿ ಕಟ್ತಾ ಇದ್ದೀವಿ ಸರ. ಹುಡ್ರೆಲ್ಲ ಎತ್ತ ಎತ್ತ ಮ್ಯಾಗ ಹೋಗಿ ಟಚ್ ಆಗಿ 3 ಮಂದಿ ತೀರ್ಕೊಂಡ್ರು ಸರ. ನಾವು 3 ಮಂದಿ ಗಾಯಗೊಂಡ್ರು ಸರ್. 4 ಜನ 4 ವರ್ಷ ಆಯ್ತು ರೀ ಸರ ಮಾಡ್ತಾಯಿದ್ದು. ಈಗ 2 ವರ್ಷ ಆಯ್ತು ಸರ ಬ್ಯಾನರ್ ಕಟ್ಟಕತ್ತ. ಮೊದ್ಲಕ್ಕೆ ಹಂಗೆ ಕೇಕ್ ತಂದು ಕಟ್ ಮಾಡ್ತಿದ್ವಿ ಸರ್. ಆ ಸಂದರ್ಭ ಹಂಗೆ ಎತ್ತ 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 ಅಲ್ಲಿ ಕಲೆಕ್ಷನ್ಗೆ ಟಚ್ ಆಯ್ತು ಸರ. ಎಲ್ಲರೂ ಬಿದ್ದು ಹಂಗೆ ಹಿಡ್ಕೊಂಡು ಅಲ್ಲೇ ಸ್ಪಾಟ್ ಮ್ಯಾಗ ಬಿದ್ದುಬಿಟ್ರು ಸರ್. ನನಗೆ ಕೈ ಶಾಕ್ ಹೊಡಿತು ಸರ್ ಇದೆಲ್ಲ, ಈ ಬಲಗೈ ಸರ. ಆಮೇಲೆ ನಾ ಅಲ್ಲಿಂತ್ರ ಹತ್ತಿದ್ದಲ್ಲ ಸರ, ಅಲ್ಲಿಂತ್ರ ಜಿಗದು ಈ ಕಡೆ ಬಂದು ಸರ.
ಒಂದಿನಾನು ಫೋನ್ಯಾಗ ಮಾತಾಡ್ದ ಇಲ್ರಿ ಅವ. ಇನ್ನಷ್ಟ ನಾನು ಫೋನ್ ಹಚ್ಚಿಲ್ರಿ ಅವ. ದಿನ ಫೋನ್ ಹಚ್ಚಿ ಮಾತಾಡ್ತಾನ್ರಿ. ಜನವರಿ 1ಕ್ಕೆ ನಮ್ಮ ತಮ್ಮನ ಬರ್ತಡೇ ಐತ್ರಿ ಸರ. ನಾ ಮಾಡಿ ನಾನು ಎಷ್ಟು ಬರ್ತಡೇ ಐತಿ ನೀರಂತ ನನಗೆ ಹೇಳಿದ್ರಿ ಅವ. ನನಗೆ ಇರೋದು ಆಗ್ಲಿಲ್ರಿ ಸರ. ಅವ್ರ ಬರ್ತಡೇ ಮಾಡ್ತಾನ್ರಿ, ವರ್ಷ ನೋಡ್ತಕ್ಕದ್ ಮಾಡ್ತಿದ್ರಿ ಅವ. ಒಂದ್ಸಲನಾರ ಎಷ್ಟು ನಾನು ನೋಡ್ತೇನೆ ಅಂದಿದ್ರಿ ಸರ. ಆದ್ರೆ ಎಸ್ಸ ಇಲ್ಲಿ ಮಠ ಮನೆ ಮಠ ಬಂದ್ರಿ.
ಉಂಡಿದ್ ಬರ್ತಡೆ ಅಂತ ಹೇಳಿ ಎಲ್ಲ ನಮಗೆ ಮನ್ಗಾಕ್ ಹೋಗ್ಯಾನಂತನ ಮಾಡಿ ಸುಮ್ಮನೆ ಟಿವಿ ನೋಡಕ್ ಕುಂತನ್ರಿ ನಾನು. ನೋಡಿ ನೋಡಿ ಮಕ್ಕಳು ನಿದ್ದೆ ಹತ್ತೈತ್ರಿ ನಮ್ಗ. ಎಲ್ಲಾರು ಗಾಬರಿ ಆಗಿ ಒದ್ರ್ಯಾಡ ಮುಂದೆ ಹೋಗಿ ನೋಡ್ತೇವಿ. ಇಲ್ಲ ಇಲ್ಲ ಸರ್, ಬಿದ್ದು ಬಿಟ್ಟಾರ ಮೂರು ಗೌಡ್ರು. ನಿನ್ನಿದ್ದ ಮಗ ಮನ್ಯಾಗ ಇವತ್ತಿಲ್ಲ, ಅಲ್ಲಿ ಮನಗಿಸಿ ಬಂದವಿ. ಯವ್ವಾ.
ಪ್ರತಿ ವರ್ಷ ಬರ್ತ್ಡೇ ಬಂದ್ರೆ ಈ ತರದ ಒಂದೊಂದು ಘಟನೆ ನಡೆದಾಗ ನಮಗ್ ಬರ್ತ್ಡೇ ಅಂದ್ರೇನೆ ಒಂಥರ ಭಯ ಬಂದ್ಬಿಟ್ಟಿದೆ. ನಿಜ ಹೇಳ್ಬೇಕಂದ್ರೆ ಅಸಹ್ಯ ಆಗ್ಬಿಟ್ಟಿದೆ ನನ್ನ ಬಗ್ಗೆ ನನಗೆ. ಏನಕ್ಕಿದು ನಿಜ ಹೇಳ್ತೀವಿ ಕೇಳಿ, ಅವರು ಎಲ್ಲಿಂದನೋ ಕುತ್ಕೊಂಡು ಪ್ರೀತಿಯಿಂದ ನಮ್ಗೆ ಹರ್ಸಿದ್ರೆ ಸಾಕು, ಅದೇ ನಿಜವಾದ ಬರ್ತ್ಡೇ. ನಿಜವಾಗ್ಲೂ ಈ ವರ್ಷ ಬರ್ತ್ಡೇ ನಾನು ಮಾಡದೇ ಇರೋದಕ್ಕೆ ಕಾರಣನೇ ನೀವೇ 10-15 ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ, ಯಾರಿಗೂ ತೊಂದರೆ ಆಗ್ಬಾರ್ದು ನಮ್ಮಿಂದ. ಈಗ ನಮ್ ಬರ್ತ್ಡೇ ಅಂತ ಅಲ್ಲಿ ಬಂದು ಯಾರಿಗೂ ಏನು ತೊಂದರೆ ಆಗ್ಬಾರ್ದು, ಎಲ್ರದ್ದು ಹಾಳಾಗೋ ಚಾನ್ಸಸ್ಗಳಿರುತ್ತೆ ಅಂತಾನೆ ನಾವು ಬೇಕು ಅಂತಾನೆ ಹೆಂಗ್ ಹೇಳೋದು, ಬೇಡ ಅಂದ್ರೂ ಬೇಜಾರ್ ಮಾಡ್ಕೋತಾರೆ ಅಭಿಮಾನಿಗಳು. ಮಾಡಿದ್ರೆ ಏನೋ ಒಂದ್ ಇದಾಗುತ್ತೆ. ಅವ್ರ ಪ್ರೀತಿ ತೋರ್ಸೋದಕ್ಕೆ ಈ ತರ ಮನೆಗೆ ಯಾರಾಗ್ತಾರೆ? ದುಡ್ಡು ಸಹಾಯ ಯಾರ್ ಬೇಕಾದ್ರೂ ಮಾಡ್ಬೋದು. ಮನೆಗ್ ಮಗ ಬರ್ತಾನ, ಬೆಳೀತಾ ಬೆಳೀತಾ ನಮ್ಗೂ ಏನನ್ಸುತ್ತೆ ಅಂದ್ರೆ ನಾವು ಜನಕ್ಕೂ ಸಿಗಲ್ಲ. ನಾನು ನಿಜ ಹೇಳ್ತೀನಿ ಕೇಳಿ, ನಾನು ಆದಷ್ಟು ಕಡಿಮೆ ಹಿಂದೆ ಮುಂದೆ ನಾನು ಯಾರು ಜನ ಓಡಾಡ್ಕೊಂಡಿರ್ಬೇಕು ಅಥವಾ ಫ್ಯಾನ್ಸ್ ತೋರಿಸ್ಬೇಕು ಇಂಥವ್ ಯಾವ್ದು ನಮ್ಗಿರಲ್ಲ. ನಾವ್ ಯಾರನ್ನೂ ತೋರ್ಸೋದು ಇಲ್ಲ, ನಾನು ಇದ್ರು ಮಾಡ ನನ್ ಬಗ್ಗೆ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಅಂತ ನಾನು ಆದಷ್ಟು ಲಿಮಿಟ್ ಮಾಡ್ತೀನಿ. ನಾನು ಈಗ ಏನೋ ಒಂದು ಈಗ ಘೋಷಣೆ ಮಾಡೋದು ನನಗೆ ದೊಡ್ಡ ವಿಷಯ ಅಲ್ಲ. ನಾವ್ ಏನ್ ಬೇಕಾದ್ರೂ ಮಾತಾಡ್ಬೋದು. ಅರ್ಥ ಮಾಡ್ಕೊಂಡು ನಿಜವಾದ ಕುಟುಂಬಕ್ಕೆ ಏನ್ ಬೇಕಾಗಿರುತ್ತೋ ಅಥವಾ ಏನು ಅವಶ್ಯಕತೆ ಇರುತ್ತೋ ನೋಡ್ಕೊಂಡು ಮಾಡೋಣ. ಇವತ್ತು ಆ ಸಮಯ ಅಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರ್ಸೋದ್ರಲ್ಲಿ ನಿಮ್ ಪ್ರಾಣಕ್ಕೋ ನಿಮ್ ಕುಟುಂಬಕ್ಕೋ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ. ನಮಗ್ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ. ನಿಮಗ್ ನಮ್ಮ ಮೇಲೆ ಪ್ರೀತಿ ಗೌರವ ಇದ್ರೆ ಫಸ್ಟ್ ಜವಾಬ್ದಾರಿ ರೀತಿಯಿಂದ ನಡ್ಕೊಳ್ಳಿ. ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ, ಈಗ ಬರ್ಬೇಕಾದ್ರೂ ಬೈಕಲ್ಲಿ ಚೇಂಜ್ ಮಾಡ್ಕೊ ಬರ್ತಿದ್ದಾರೆ. ಏನ್ ಹೇಳೋಣ, ಯಾರಾದ್ರೂ ಬಿದ್ರೆ ಈಗ ಅವ್ರ ತಂದೆ ತಾಯಿಗಿದಲ್ವಾ?
ಮಾಡ್ತಿದ್ರು, ಪ್ರತಿ ವರ್ಷವೂ ಮಾಡ್ತಾರೆ ಸರ. ಪ್ರತಿ ವರ್ಷವೂ ಅವರೆಲ್ಲ ಬ್ಯಾನರ್ ಮಾಡಿಸಿ, ಕೇಕ್ ತಂದು, ಪಟಾಕಿ ಹಾರಿಸಿ, ಇಂಥವೆಲ್ಲ ಆಚರಣೆಗಳನ್ನು ಪ್ರತಿ ವರ್ಷವೂ ಮಾಡ್ತಿರ್ತಾರೆ. ಆಗ್ಬಾರ್ದು ರೀ ಸರ, ಈ ಥರ ಸಂಭವಗಳು ಆಗ್ಬಾರ್ದು ರೀ.
ಊಟ ಗೀಟ ಮಾಡಿ ಹೊರಗೆ ಕಟ್ಟಿ ಮೇಲೆ ಮಕ್ಕಂಡಾನ ರೀ. ಅವ ಹೋಗಿರ್ಬೇಕು 11 ಗಂಟೆಗೆ ಹೋಗ್ಯಾನ ರೀ. 10, 10:30, 11 ಗಂಟೆಗೆ ಹೋಗ್ಯಾನ ರೀ. ಅದನ್ನ ಒಂದಿಟ್ಟು ಬ್ಯಾನರ್ ರೆಡಿ ಮಾಡ್ಕೊಂಡಾರ. ರೆಡಿ ಮಾಡ್ಕೊಂಡು ಮ್ಯಾಗ ಕಟ್ಟಕ್ಕೆ ಹೋಗ್ಯಾರಲ್ರಿ, ಆವಾಗ ಹಂಗಾಗೈತೆ ರೀ.
ಎಷ್ಟೊತ್ತಿನಾಗ ಎದ್ದು ಹೋಗ್ಯಾನ ಗೊತ್ತಿಲ್ಲ. ಎಡ್ದಪ್ಪ, ನನ್ನ ಮೊಮ್ಮಗ ಹೆಂಗದಾನ? ಅರ್ದಪ್ಪ, ನಮ್ಮನ್ನೊಟ್ಟು ಬಿಟ್ಟು ಹಂಗಿದ್ದಾನ.
ಡೆತ್ ಆಯಿತು, ಏನಾಯಿತು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ನನಗೆ ಗೊತ್ತಾದ್ದೇ 3 ಗಂಟೆಗೆ, ರಾತ್ರಿ 3 ಗಂಟೆಗೆ. ಮುಖ ನೋಡೋಕ್ಕಾಗಲಿಲ್ಲ, ಆ ಒಂದು ದುಃಖ.
ಬ್ಯಾನರ್ ಮಾಡಿ ಅವ್ರು ನಿಲ್ಲಿಸುವಾಗ ಕರೆಂಟ್ ಶಾಕ್ ಹೊಡೆದ್ರಿ.
ನಮ್ಗೆ ಗೊತ್ತಿಲ್ಲ ರೀ, ನನಗೆ ಗೊತ್ತಿದ್ರೆ ನಾನು ಕರ್ಕೊಂಬರ್ತಿದ್ದೆ ನನ್ನ ಮಗನ್ನ. ನಾ ಹೊರಗೆ ಮಕ್ಕಂತಿದ್ರಿ. ಒಂದಿನ ಮೊನ್ನೆ ಹೊತ್ತು ಮಕ್ಕಂದ್ಬಿಟ್ಟು ಒಳಗಿಲ್ಲೇ ಬರ್ತಾರೆ ಮಾಡ್ತಿದ್ರು, ವರ್ಷ ಮಾಡ್ತಾರೆ ಅವರು. ವರ್ಷ ಕಟ್ತಾರೆ, ವರ್ಷ ಕಟ್ತಾರೆ. ಈ ವರ್ಷ ದೊಡ್ಡದು ಮಾಡಿದ್ರಿ ಅವರು. ಏನು ಮಾತಾಡಲಿಲ್ಲ ರೀ, ಮಾಡಬಾರ್ದು ಮಾಡಿಬಿಟ್ರು ಅವರು.